ಶ್ರೀ ಹರಿವಾಯು ಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವ ತೀರ್ಥ ಗುರುಭ್ಯೋ ನಮಃ. ಇವತ್ತಿನ ದಿನ ನಮ್ಮ ಜ್ಞಾನರಸ ಗುಳಿಗೆಗಳಲ್ಲಿ, ಚುಟುಕು ಮುಂಡಿಗೆಗಳಲ್ಲಿ ಇಡೀ ರಾಮಾಯಣವನ್ನು ಒಂದು ಸಣ್ಣ ಮುಂಡಿಗೆಯಲ್ಲಿ ಹೇಳ್ತಾ ಶ್ರೀರಾಮನ ಸ್ತುತಿಯನ್ನಿ ಅಥವಾ ಶ್ರೀರಾಮನಿಗೆ ನಮನ ಅನ್ನಿ. ನೋಡಿ, ಗರಳ ಕಂಧರ ಸಖನ ಅನುಜನ ತರಣಿಜನ ಪುರಕ್ಕೆ ಕಳುಹಿ ಧರಣಿಜಯ ತಂದು ಧರಣಿಯ ನಾಳ್ದ ತರಣಿವಂಶ ಲಲಾಮ ನೀನೇನಾ ಅಂತೇಳಿ. ಗರಳ ಕಂಧರ ಅಂದರೆ, ಗರಳ ಅಂದರೆ ವಿಷ, ವಿಷವನ್ನು ಕಂಠದಲ್ಲಿ ಉಳ್ಳವನು ಗರಳಕಂಠ. ಯಾರು? ರುದ್ರದೇವರು. ಗರಳಕಂಧರ ರುದ್ರದೇವರ ಸಖನ, ರುದ್ರದೇವರ ಸಖನು ಯಾರು? ನಮಗೆ ಕುಬೇರ, ಮಿತ್ರನು ಕುಬೇರ. ಸಖನ ಕುಬೇರನ ಅನುಜನ, ಕುಬೇರನ ಅನುಜ ತಮ್ಮನು ಯಾರು ಅಂತ ಹೇಳಿದರೆ ರಾವಣ. ರಾವಣನನ್ನು ತರಣಿಜನಪುರಕ್ಕೆ ಕಳುಹಿ. ತರಣಿಜನಪುರಕ್ಕೆ, ತರಣಿ ಅಂದರೆ ಸೂರ್ಯ, ಜ ಅಂದರೆ ಸೂರ್ಯನ ಮಗನಾದಂತಹ ಯಮ, ತರಣಿಜ ಅಂದರೆ ಯಮ, ಯಮನ ಪುರಕ್ಕೆ ಅಂದರೆ ಯಮಪಟ್ಟಣಕ್ಕೆ ಕಳುಹಿ ಅಂದರೆ ರಾವಣಾಸುರನನ್ನು ಸಂಹಾರ ಮಾಡಿ ರಾವಣಾಸುರನನ್ನು ಯಮಪಟ್ಟಣಕ್ಕೆ ಕಳುಹಿ ಧರಣಿಜಯ ತಂದು, ಧರಣಿಜೆ ಭೂಜಾತೆಯಾದಂತಹ ಸೀತಾದೇವಿಯನ್ನು ಅವನು ರಾವಣಾಸುರ ತಗೊಂಡೋಗಿ ಸೆರೆ ಹಿಡಿದಿದ್ದ, ಲಂಕೆಯಲ್ಲಿಟ್ಟಿದ್ದ. ಅಂತಹ ಭೂಜಾತೆಯಾದಂತಹ ಸೀತಾಮಾತೆಯನ್ನು ಅಯೋಧ್ಯೆಗೆ ತಂದು ಪಟ್ಟಾಭಿಷಿಕ್ತನಾಗಿ ಧರಣಿಯ ನಾಳ್ದ ಈ ಭೂಮಂಡಲವನ್ನು 13,000 ಆಳಿದಂತಹ ತರಣಿ ವಂಶ, ತರಣಿ ಅಂದರೆ ಸೂರ್ಯ, ಸೂರ್ಯವಂಶದಲ್ಲಿ ಬಂದ ರಾಜರಲ್ಲಿ ಲಲಾಮ ಶ್ರೇಷ್ಠನಾದಂತಹ ಹೇ ಶ್ರೀರಾಮ ನೀನೇನಾ ಅಂದರೆ ಖಂಡಿತವಾಗಿ ಆ ಸೂರ್ಯವಂಶದಲ್ಲಿ ಬಂದಿರುವ ರಾಜರಲ್ಲಿ ಶ್ರೀರಾಮನು ಸರ್ವಶ್ರೇಷ್ಠನು, ಸರ್ವೋತ್ತಮನು, ಭಗವಂತನ ಸಾಕ್ಷಾತ್ತು ಅವತಾರ. ದುಷ್ಟ ಶಿಕ್ಷಣೆಗಾಗಿ, ಶಿಷ್ಟ ಸಂರಕ್ಷಣೆಗಾಗಿ, ದೇವತೆಗಳ ಪ್ರಾರ್ಥನೆಯ ಮೇರೆಗೆ ಮಾನವನಾಗಿ ರಾಮನಾಗಿ ಅವತಾರ ಮಾಡಿ ರಾವಣಾಸುರನನ್ನು ಸಂಹಾರ ಮಾಡಿದವನು ಮರ್ಯಾದಾ ಪುರುಷೋತ್ತಮ, ಪುರಾಣ ಪುರುಷೋತ್ತಮ, ಸರ್ವೋತ್ತಮ, ಜಗತ್ಪ್ರಭು, ಜಗನ್ನಾಯಕ, ಜಗದೊಡೆಯ ಅಂತಹ ಶ್ರೀರಾಮ ನಿನ್ನನ್ನು ನಾನು ಸ್ತುತಿಸುವೆನು, ನಿನಗೆ ನಾನು ನಮಸ್ಕಾರ ಮಾಡುವೆನು ಎಂದು ಒಂದು ಸಣ್ಣ ಮುಂಡಿಗೆಯಲ್ಲಿ ಇಡೀ ರಾಮಾಯಣವನ್ನೆಲ್ಲ ಹೇಳ್ತಾರೆ. ತೆಲುಗುನಲ್ಲಿ ಒಂದು ಗಾದೆ ಇದೆ, ರಾಮಾಯಣ ಎರಡು ಮಾತಲ್ಲಿ ಹೇಳೋದು ಅಂದರೆ ಕಟ್ಟೆ ಕೊಟ್ಟೆ ತೆಚ್ಚೆ, ಮೂರೇ ಮಾತು. ಕಟ್ಟೆ ಸೇತುವೆಯನ್ನು ಕಟ್ಟಿದ, ಕೊಟ್ಟೆ ರಾವಣಾಸುರನ ಸಂಹಾರ ಮಾಡಿದ, ತೆಚ್ಚೆ ಸೀತಾದೇವಿಯನ್ನು ತಂದ. ಅದೇ ರೀತಿಯಲ್ಲಿ ದಾಸರು ಇಡೀ ರಾಮಾಯಣವನ್ನು ಒಂದು ಸಣ್ಣ ಮುಂಡಿಗೆಯಲ್ಲಿ ಹೇಳಿದ್ದಾರೆ. ಇದು ಮುಂಡಿಗೆಗಳ ಸೊಬಗು ಅಂತ ಹೇಳ್ತಾ ಇಂದಿಗೆ ಈ ಮುಂಡಿಗೆಯನ್ನು ಮುಗಿಸುತ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.